ಪ್ರೈವೇಟಲ್ಲಿ ಯಾರು ಬೇಕಾದ್ರೂ ಪರ್ಮಿಷನ್ ಕೊಡೋದು. No, he is doing politics, that's all. If you had taken permission, no one would have stopped it. We government definitely will give permission. There is a provision to give permission in the private land. Even you can cut even a sandalwood if it is in a private land. ಅವರು ಗಂಧಾನೇ ಬೇಕಾದ್ರೆ ಕಡೀಲಿ, ಪರ್ಮಿಷನ್ ತೊಗೊಂಡು ಕಡೀಲಿ, ಅಷ್ಟೇ ಸರ್ಕಾರ ಕೇಳಿರೋದು. ನಾನು ಚೆಕ್ ಮಾಡಿದೆ, ಅನ್ನೆಸೆಸರಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಸರ್ಕಾರದ. ಸೊ ಆಫೀಸರ್ಸ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. We don't want to interfere. ನಮ್ಗೆ ಗೊತ್ತೇ ಇಲ್ಲ, ನಾನು ಪೇಪರ್ TV ನೋಡಿದ್ಮೇಲೆ ನಂಗೆ ಗೊತ್ತಾಯಿತು. ತಕ್ಷಣ ನನಗೆ ಕ್ಯೂರಿಯಾಸಿಟಿಗೆ ಪಾಪ ಏನು ಹಿಂಗೆ ಆಯ್ತಲ್ಲ ಅಂತ ಚೆಕ್ ಮಾಡಿದೆ ನಾನು. ಆಮೇಲೆ ಆಫೀಸರ್ಸ್ ಹೇಳಿದ್ರು, ಸರ್ ಇಷ್ಟೊಂದು ಕಟ್ಟಿದ್ದಾರೆ, ನಾವು ಒಬ್ರಿಗೆ ಬಿಟ್ಟರೆ ಏನು ಬೆಳಗ್ಗೆ ಎಲ್ಲ ಶುರು ಮಾಡಿಬಿಡ್ತಾರೆ, ಎಲ್ಲರಿಗೂ ಭಯ ಇರಬೇಕು ಸರ್ ಅಂತ ಹೇಳಿದ್ರು ಅಷ್ಟೇ. ಪ್ರೈವೇಟಲ್ಲಿ ಯಾರು ಬೇಕಾದ್ರೂ ಪರ್ಮಿಷನ್ ಕೊಡೋದು. No, he is doing politics, that's all. If you had taken permission, no one would have stopped it. We government definitely will give permission. There is a provision to give permission in the private land. Even you can cut even a sandalwood if it is in a private land. ಅವರು ಗಂಧಾನೇ ಬೇಕಾದ್ರೆ ಕಡೀಲಿ, ಪರ್ಮಿಷನ್ ತೊಗೊಂಡು ಕಡೀಲಿ, ಅಷ್ಟೇ ಸರ್ಕಾರ ಕೇಳಿರೋದು. ನಾನು ಚೆಕ್ ಮಾಡಿದೆ, ಅನ್ನೆಸೆಸರಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಸರ್ಕಾರದ. ಸೊ ಆಫೀಸರ್ಸ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. We don't want to interfere. ನಮ್ಗೆ ಗೊತ್ತೇ ಇಲ್ಲ, ನಾನು ಪೇಪರ್ TV ನೋಡಿದ್ಮೇಲೆ ನಂಗೆ ಗೊತ್ತಾಯಿತು. ತಕ್ಷಣ ನನಗೆ ಕ್ಯೂರಿಯಾಸಿಟಿಗೆ ಪಾಪ ಏನು ಹಿಂಗೆ ಆಯ್ತಲ್ಲ ಅಂತ ಚೆಕ್ ಮಾಡಿದೆ ನಾನು. ಆಮೇಲೆ ಆಫೀಸರ್ಸ್ ಹೇಳಿದ್ರು, ಸರ್ ಇಷ್ಟೊಂದು ಕಟ್ಟಿದ್ದಾರೆ, ನಾವು ಒಬ್ರಿಗೆ ಬಿಟ್ಟರೆ ಏನು ಬೆಳಗ್ಗೆ ಎಲ್ಲ ಶುರು ಮಾಡಿಬಿಡ್ತಾರೆ, ಎಲ್ಲರಿಗೂ ಭಯ ಇರಬೇಕು ಸರ್ ಅಂತ ಹೇಳಿದ್ರು ಅಷ್ಟೇ. ಪ್ರೈವೇಟಲ್ಲಿ ಯಾರು ಬೇಕಾದ್ರೂ ಪರ್ಮಿಷನ್ ಕೊಡೋದು. No, he is doing politics, that's all. If you had taken permission, no one would have stopped it. We government definitely will give permission. There is a provision to give permission in the private land. Even you can cut even a sandalwood if it is in a private land. ಅವರು ಗಂಧಾನೇ ಬೇಕಾದ್ರೆ ಕಡೀಲಿ, ಪರ್ಮಿಷನ್ ತೊಗೊಂಡು ಕಡೀಲಿ, ಅಷ್ಟೇ ಸರ್ಕಾರ ಕೇಳಿರೋದು. ನಾನು ಚೆಕ್ ಮಾಡಿದೆ, ಅನ್ನೆಸೆಸರಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಸರ್ಕಾರದ. ಸೊ ಆಫೀಸರ್ಸ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. We don't want to interfere. ನಮ್ಗೆ ಗೊತ್ತೇ ಇಲ್ಲ, ನಾನು ಪೇಪರ್ TV ನೋಡಿದ್ಮೇಲೆ ನಂಗೆ ಗೊತ್ತಾಯಿತು. ತಕ್ಷಣ ನನಗೆ ಕ್ಯೂರಿಯಾಸಿಟಿಗೆ ಪಾಪ ಏನು ಹಿಂಗೆ ಆಯ್ತಲ್ಲ ಅಂತ ಚೆಕ್ ಮಾಡಿದೆ ನಾನು. ಆಮೇಲೆ ಆಫೀಸರ್ಸ್ ಹೇಳಿದ್ರು, ಸರ್ ಇಷ್ಟೊಂದು ಕಟ್ಟಿದ್ದಾರೆ, ನಾವು ಒಬ್ರಿಗೆ ಬಿಟ್ಟರೆ ಏನು ಬೆಳಗ್ಗೆ ಎಲ್ಲ ಶುರು ಮಾಡಿಬಿಡ್ತಾರೆ, ಎಲ್ಲರಿಗೂ ಭಯ ಇರಬೇಕು ಸರ್ ಅಂತ ಹೇಳಿದ್ರು ಅಷ್ಟೇ.